ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಯಶವಂತ್ ಗೌಡ, ಮಿನಿ ಬ್ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ಮದರಿನ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ. ನಾನು ಹೋಗಿರಲಿಲ್ಲ, ಹುಷಾರಿಲ್ಲ ಅಂತ. ನಮ್ಮ ಅಪ್ಪ ಅಮ್ಮ ಹೋಗಿದ್ರು. ಆದರೂ ನನಗೆ ಫೋರ್ಸ್ ಮಾಡಿ ಕರೆಸ್ಕೊಂಡ್ರು. ಸೊ ಅದಕ್ಕೆ ನಾನು ರೆಡಿ ಆಗ್ತಿದ್ದೆ. ಸೋನೆ ಬೇರೆ ಬರ್ತಿತ್ತು, ಹೋಗೋಕ್ಕಂತೂ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ನಮ್ಮ ಅಪ್ಪನ್ನೇ ಕರೆಸಿ ಆಮೇಲೆ ಹೋದರೆ ಅಲ್ಲೆಲ್ಲ ಕುತ್ಕೊಂಡು ಹರಟೆ ಹೊಡಿತಾಯಿದ್ರು. ನಾವು ದೇವ್ರಿಗೆ ಹೋಗಿ ಕರ್ಪೂರ ಹಚ್ಬಿಟ್ಟು ಕೈ ಮುಗ್ಕೊಂಡು ಅಮ್ಮ ನಾನು ಫೋಟೋ ತಗೊಂಡು ಜೊತೆಲೇ ಆಮೇಲೆ ಊಟಕ್ಕೆ ಹೋದೋ. ಅಲ್ಟಿಮೇಟ್ಲಿ ಸಿಂಪಲ್ ಮೀಲ್ ಆದರೂ ಕೂಡ ತುಂಬಾ ಚೆನ್ನಾಗಿತ್ತು. ನಾವಿದ್ಮೇಲೆ ಒಂದು ಪಂಕ್ತಿ ಕೂತ್ಕೋತು ನೋಡಿ, ನಮ್ಮಮ್ಮನೇ ಬಡಿಸ್ತಿರೋದು ಎಲ್ಲನೂ. ತುಂಬ ಚೆನ್ನಾಗಿತ್ತು ಊಟ. ಆಮೇಲೆ ನಮ್ಮ ಫನ್ ಟೈಮ್ ಶುರುವಾಯಿತು. ಫುಲ್ ಕಾಮಿಡಿ ಅಂದರೆ ಕಾಮಿಡಿ.
రాజమండ్రి రాగమంజరి మాయమ్మ పేరు తలవనోళ్ళు లేరు మేస్తిరి. కళాకారుల ఫ్యామిలీ మరి నే గజ్జ కడితే నిద్రపోదు నిండు రాత్రి.
సోకులాడి స్వప్న సుందరి నీ మడత సూపు మా పటేల మల్లె పందిరి.